ಹಾಯ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ತಾಯಿಯ ನವದುರ್ಗೆಯ ಅವತಾರಗಳು ಹಾಗೂ ಬಣ್ಣ ಹಾಗೂ ನೈವೇದ್ಯ ಏನಂತ ಹೇಳ್ತೀನಿ ಬನ್ನಿ. ತಾಯಿಯ ಮೊದಲ ಅವತಾರ ಶೈಲಪುತ್ರಿ ಹಾಗೂ ಬಣ್ಣ ಬಿಳಿ, ನೈವೇದ್ಯ ಹಸುವಿನ ತುಪ್ಪ. ದುರ್ಗೆಯ ಎರಡನೇ ಅವತಾರ ಬ್ರಹ್ಮಚಾರಿಣಿ, ಬಣ್ಣ ಕೆಂಪು ಬಣ್ಣ, ನೈವೇದ್ಯ ಸಕ್ಕರೆ ಅಥವಾ ಪಂಚಾಮೃತ. ತಾಯಿಯ ಮೂರನೇ ಅವತಾರ ಚಂದ್ರಘಂಟ, ಬಣ್ಣ ಕಡುನೀಲಿ, ನೈವೇದ್ಯ ಹಾಲು. ತಾಯಿಯ ನಾಲ್ಕನೇ ಅವತಾರ ಕುಷ್ಮಾಂಡ ಅವತಾರ ಹಾಗೂ ಬಣ್ಣ ಹಳದಿ, ನೈವೇದ್ಯ ಮಾಲ್ಪುವ. ತಾಯಿಯ ಐದನೇ ಅವತಾರ ಸ್ಕಂದಮಾತ, ಬಣ್ಣ ಹಸಿರು ಬಣ್ಣ ಹಾಗೆ ನೈವೇದ್ಯ ಬಾಳೆಹಣ್ಣು. ತಾಯಿಯ ಆರನೇ ಅವತಾರ ಕಾತ್ಯಾಯಿನಿ, ಬಣ್ಣ ಬೂದಿ ಬಣ್ಣ, ನೈವೇದ್ಯ ಜೇನುತುಪ್ಪ. ತಾಯಿಯ ಏಳನೇ ಅವತಾರ ಕಾಳರಾತ್ರಿ, ಬಣ್ಣ ಕೇಸರಿ ಬಣ್ಣ, ನೈವೇದ್ಯ ಬೆಲ್ಲ. ತಾಯಿಯ ಎಂಟನೇ ಅವತಾರ ಮಹಾಗೌರಿ, ಬಣ್ಣ ನವಿಲು ಬಣ್ಣ ಅಥವಾ ಪಿಕಾಕ್ ಗ್ರೀನ್, ನೈವೇದ್ಯ ತೆಂಗಿನಕಾಯಿ. ತಾಯಿಯ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ, ಬಣ್ಣ ಗುಲಾಬಿ ಬಣ್ಣ, ನೈವೇದ್ಯ ಹಲ್ವಾ ಅಥವಾ ಎಳ್ಳು ಅಥವಾ ಕಡಲೆಬೇಳೆಯಿಂದ ಮಾಡಿರುವ ನೈವೇದ್ಯ. ಹಾಗೆ ಹತ್ತನೇ ದಿನ ಯಾವುದಾದರೂ ಹೋಳಿಗೆ ಅಥವಾ ಸ್ವೀಟ್ ಮಾಡ್ಬೋದು.